Hi friends, welcome back to my new vlog. So ಇವತ್ತು ನಮ್ಮ ಊರಾಗ ಬುಟ್ಟಿ ಜಾತ್ರೆ ಅದ. ಬುಟ್ಟಿ ಜಾತ್ರೆ ಯಾಕೆ ಮಾಡ್ತಾರ ಅಂತಂದ್ರೆ, ಊರಾಗೆಲ್ಲ ಮಳೆ ಬೀಳೋದಾಗ್ಯದ. ಮಳೆಗಾಲ ಚಾಲು ಆಗಿ ಇವಾಗ ದೀಡ್ ತಿಂಗಳಾಯ್ತು, ಬಟ್ ಮಳೆ ಬೀಳೋದಾಗ್ಯದ. ಸೊ ಅದಕ್ಕೆ ಎಲ್ಲರೂ ಕುಂತು ಡಿಸೈಡ್ ಮಾಡಿ ಬುಟ್ಟಿ ಜಾತ್ರೆ ಮಾಡಮ್ ಅಂತೇಳಿ ಬುಟ್ಟಿ ಜಾತ್ರೆ ಮಾಡತ್ತಾರ. ಊರ್ಲಿಂದಾಗಿ ಇಲ್ಲಿ ಮಡ್ಡಿಗೆ ಬರಬೇಕು. ಮಡ್ಡ್ಯಾಗ ಒಂದು ಸಂಗಮೇಶ್ವರ ದೇವಸ್ಥಾನ ಅದ. ಸೊ ಅಲ್ಲಿ ಎಲ್ಲರೂ ಬಂದು ಪೂಜೆ ಮಾಡಿ, ಮನೇಲಿ ತಂದಿದ್ದು ಊಟ ಮಾಡ್ಕೊಂಡು ಮನೆಗೆ ಹೋಯ್ತಾರ. ಸೊ ಎಲ್ಲರೂ ಇನ್ನ ಹೊಂಟ್ರ ಊರ್ಲಿಂದು. ನೋಡಂಬರ್ರಿ ನಾ ಅಲ್ಲಿ ಯಾರು ಬಂದಾರ ಏನೋ ಗುಡಿ ಬಲ್ಲಿ. ನಾವು ನಡ್ದೇವಿ ಇವಾಗ ಸದ್ದ. ಇಲ್ಲಿ ನೋಡ್ರಿ ಕಾ, ನಮ್ಮೂರ್ ಪಂಡಿತರು ಹೊಂಟ್ರ ಇಬ್ಬರು. ನಡ್ಕೊತ ಬರ್ತಾರ. ನಾವು ಗಾಡಿ ಮೇಲೆ ನಡ್ದೇವು. ಸೊ ಎಲ್ಲರೂ ನಡ್ಕೊತ ಹೊಂಟ್ರ, ಸ್ವಲ್ಪ ಜನ ಟ್ರ್ಯಾಕ್ಟರ್ ಕಟ್ಕೊಂಡು ಹೊಂಟ್ರ ಅಂತ ಹೇಳ್ತಾರ. ಸೊ ನಾವು ಬಂದಿದ್ದೀವಿ ನೋಡ್ರಿ ಅಲ್ಲಿ. ಒಬ್ರೊಬ್ರು ಹೊಂಟ್ರ ನೋಡ್ರಿ ಕಾ. ಈಗ ನಮ್ಮ ದತ್ತಾತ್ರಿ ನೋಡ್ರಿ ಕಾ, ಪೂಜೆ ಮಾಡತ್ತನ.
ನಿನ್ನಂದು ಯಾಕೆ ತೊಟ್ಟಲು ಹೊಡಿತು ನೋಡ್ತೆ ಕೊಬ್ಬರಿ.
ಶಿವನೇ ಶಿವನೇ ಬಸವ.
ಫೈನಲಿ ಮಳೆ ಹೊಂಟದ್ ನೋಡ್ರಿ.
ಹಾಯ್ ಗಾಯ್ಸ್, ಈಗಾಗಲೇ ಮಳೆ ಬಂತಾ ಇದೆ.
ಫೈನಲಿ ಬುಟ್ಟಿ ಜಾತ್ರೆಗೆ ಸಕ್ಸಸ್ ಆಯ್ತು ನೋಡ್ರಿ. ಮಳೆ ಹೊಂಟದಿಕ್ಕ.
ಮೈ ತೊಯ್ಸ್ಕೊಂಡವ್ ನೋಡ್ರಿ.
ಈಗ ಎಲ್ಲರೂ ಮೈ ತೋರಿಸ್ಕೊಂಡು ನಡ್ದೆವು. ಸೊ ವಿಡಿಯೋ ಪಸಂದ್ ಆದ್ರೆ ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ.